ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕ, ಸೇಡಂ ತಾಲೂಕಲ್ಲಿಂತು ನಮ್ಮ ಜಿಲ್ಲೆ ಕಲಬುರಗಿ ಹೋಗ್ತೀವಲ್ಲ, ಕಲಬುರಗಿ ಹೈವೇ ರೋಡ್ ಲಿಂತ ಹೋಗೋ ಟೈಮ್ನಾಗ ಒಂದು ಶೆಟ್ಟಿಗೂಡ ಅಂತ ಬರ್ತದ. ಶೆಟ್ಟಿಗೂಡ ಆದ ತಕ್ಷಣ ಇನ್ನೂ ಒಂದ್ ಬರ್ತದ ಹೊಸಳ್ಳಿ ಗೇಟ್. ಹೊಸಳ್ಳಿಲಿಂತ ಲೆಫ್ಟ್ ಹೋಗ್ಬೇಕಾದ್ರೆ ಒಂದು ಹಳ್ಳಿ ಬರ್ತದ ಹೊಸಳ್ಳಿ ಅಂತ. ಅಲ್ಲಿ ಒಂದು ಸಣ್ಣದ ರೋಡ್ ಅದ. ಆ ರೋಡ್ ಮುಖಾಂತರ ಹೊಸಳ್ಳಿಗೆ ಹೋಗ್ಬೇಕು. ಹೊಸಳ್ಳಿಗೆ ಹೋಗ್ಬೇಕಾದ್ರು ಅಲ್ಲಿ ಒಂದು ಪೂಳ, ಒಂದ್ ಸಣ್ಣದು ನಾಲಿಗಳು ಅಂತ ಇರ್ತಾವಲ್ಲ, ಒಂದು ನಾಲಿ ಅದ ನೋಡ್ರಿ. ಇಡೀ ಸೇಡಂ ತಾಲೂಕದಾಗ ಎಷ್ಟು ಹಳ್ಳಿ ಅವಲ್ಲ, ಎಲ್ಲಾ ಹಳ್ಳಿಯಾಗ ಯಾವ ತರ ನಾಲಿಗಳು ಅವ ಅಂತಂದ್ರು, ರೋಡ್ ಹಿಂಗಿರ್ತದಲ್ಲ, ಹಿಂಗ್ ಡೌನ್, ಆ ಕಡ್ಲಿಂತ ಈಗ ಹಿಂಗ್ ಡೌನ್, ಪೂರ ನಾಲಿ ಇದ್ದಲ್ಲಿ ಏನ ಪೂರ ತೆಗ್ಗಿರ್ತದ, ರೋಡ್ ಏನ ಹೈಟ್ ಇರ್ತದ. ಇಲ್ಲಿ ಹೈಟ್, ಈ ರೋಡ್ ಇಲ್ಲಿ ಹೈಟ್ ಅದ, ಆ ರೋಡ್ ಅಲ್ಲಿ ಹೈಟ್ ಅದ. ಇದು ನಾಲಿ ಅದಲ್ಲ, ಇದು ನಾಲಿ ಅಲ್ಲಿ ಏನ ಫುಲ್ ಡೌನ್ ಅದ. ಅವಾಗ ಏನ್ ಮಾಡ್ತಾವ, ಬಂದ ನೀರು ಪೂರಾ ಬರ್ತಾವ. ಈ ತರ ಪ್ರತಿ ಒಂದು ಹಳ್ಳಿಯಾಗನ ಅದ. ಈ ನಾವ್ ಒಂದೇ ಒಂದು ಹಳ್ಳಿದಾಗಿದ್ದು ನಾವ್ ವಿಡಿಯೋ ಯಾಕೆ ಮಾಡ್ಲತ್ತೀವಪ್ಪ ಅಂದ್ರೆ, ಬರೋ ದಿನಗಳ್ನಾಗ ಈ ತರ ಎಲ್ಲೆಲ್ಲಿ ಅವ ರೋಡ್ ಮಾಡ್ತಿರಲ್ಲ, ರೋಡ್ ಮಾಡೋರು ಇಂಜಿನಿಯರ್ಗಳು ಸ್ವಲ್ಪ ಪ್ರಜ್ಞಾವಂತರಾಗ್ರಿ. ರೋಡ್ ಹೈಟ್ ಮಾಡಿ, ಈ ಕಡೆ ಹೈಟ್ ಮಾಡಿ, ಆ ಕಡೆ ಹೈಟ್ ಮಾಡಿ, ಕೆಳಗ್ ಮಾಡಿದ್ರಪ್ಪ ಅಂದ್ರು ಸಾರ್ವಜನಿಕರು, ವಿದ್ಯಾರ್ಥಿಗಳು ಇರ್ತಾರ, ಸಾರ್ವಜನಿಕರು ಇರ್ತಾರ, ಎಲ್ಲರೂ ಸೇಡಂಲಿಂತ ಅವ್ರ ಊರುಗಳಿಗೆ ಹೆಂಗ್ ಹೋಗ್ಬೇಕು? ಇಲ್ಲಿ ನೋಡ್ರಿ, ಇಲ್ಲಿ ಸಾಲಿ ಅದ, ಸಾಲಿ ಅದ, ಸಾಲಿ ಮಕ್ಕಳು ಸಾಲಿ ಬಿಟ್ಟ ಮ್ಯಾಗ ಅವ್ರ ಮನೆಯೊಳಗೆ ಹೆಂಗ್ ಹೋಗ್ಬೇಕು? ಈ ತರ ತೊಂದ್ರೆ ಆಗ್ಲತ್ತದ ನೋಡಿ. ನಿಮ್ಗೆ ಎಲ್ಲರಿಗೂ ಸಂಪೂರ್ಣ ತೋರಿಸ್ತೀನಿ, ನಾನು ಜಾಸ್ತಿ ಒಳಗ್ ಹೋಗಲ್ಲ. ಈಗ ಈ ತರ ಅದ ಫುಲ್. ಈಗ ಐಕಾನ್ ನೋಡಿ, ಎಲ್ಲ ನೀರಾವ. ಈಗ ಫುಲ್ ಈ ಕಡೆ ಎಲ್ಲ ನೀರಾವ. ಯಾವುದೇ ಊರುಗಳಾಗ ಎಲ್ಲೇ ರೋಡ್ ಆಗ್ಲಿ, ಚರಂಡಿಗಳಾಗ್ಲಿ, ಏನೇ ಆಗ್ಲಿ, ನೀವು ಕೆಳಗ್ ಮಾಡಬೇಡ್ರಿ. ನಾವು ಸ್ವಾತಂತ್ರ್ಯ ಸಿಕ್ಕ ನಮ್ಗೆ 75 ವರ್ಷ ಆಯ್ತು. ಇನ್ನಾದ್ರೂ ನಾವು ಒಂದು ನಾಲಿ ಹೆಂಗ್ ಮಾಡ್ಬೇಕು, ಒಂದು ರೋಡ್ ಹೆಂಗ್ ಮಾಡ್ಬೇಕು, ಎಷ್ಟು ಡೌನ್ ಇಡ್ಬೇಕು, ಎಷ್ಟು ಅಪ್ ಇಡ್ಬೇಕು ಅಂತ ಗೊತ್ತಿಲ್ಲ ಅಂತಂದ್ರು ಎಂತ ಮೂರ್ಖರಿದ್ದೀರಿ ನೀವು ಅಧಿಕಾರಿಗಳು. ಆ ಮಾನ ಮರ್ಯಾದೆ ಏನನ ಸ್ವಲ್ಪ ಅದ? ಈ ಊರಾಗ ಇರ್ತಾರಲ್ಲ, ಅಕಸ್ಮಾತ್ ಯಾರಾದ್ರೂ ಇವಾಗ ಪ್ರೆಗ್ನೆಂಟ್ ಇರ್ತಾರ, ಇಲ್ಲ ಏನಾನ ಆಗಿರ್ತದ, ಹಾವು ಕಡಿತದ, ಚೇಳು ಕಡಿತದ, ಪ್ರೆಗ್ನೆಂಟ್ ಇರ್ತಾರ, ಯಾರಿಗಾನ ರೋಗ ಬಂದಿರ್ತದ, ಅವ್ರೆಲ್ಲರಿಗೂ ಹಾಸ್ಪಿಟಲ್ ಒಯ್ಬೇಕು. ಅವ್ರ ಹೆಂಗ್ ಒಯ್ಬೇಕು? ಈ ರೀತಿ ಇದ್ರೆ ಹಾಸ್ಪಿಟಲ್ ಹೆಂಗ್ ಒಯ್ಬೇಕು? ಈ ಊರಾಗ ನೀವ್ ಇರ್ತೀರಲ್ಲ ಅಧಿಕಾರಿಗಳು, ಈ ಹೊಸಳ್ಳಿ ಅಂತ ಊರಾಗ ನೀವ್ ಇದ್ದೀರ ಅಂದ್ರು ನಿಮಗ್ ಅವಾಗ ಗೊತ್ತಾಗ್ತದ. ನೀವ್ ಯಾಕಂದ್ರೆ ದೊಡ್ಡ ದೊಡ್ಡ ಸಿಟಿದಾಗ ಇರ್ತೀರಿ, AC ಕಾರ್ನ್ಯಾಗ ತಿರ್ಗಾಡ್ತೀರಿ, ಮಸ್ತ್ ಮಜಾ ಮಾಡ್ಕೊಂಡ್ ಆರಾಮ್ ರಾಜನಂಗಿರ್ತೀರಿ. ನಾವೆಲ್ಲ ನಿಮಗ್ ಓಟ್ ಹಾಕಿರ್ತೀವಲ್ಲ, ಈ ತರ ಪರಿಸ್ಥಿತಿಗಳು ನಾವ್ ಅನುಭವಿಸ್ತಿರ್ತೀವಿ. ಅದ್ರ ತಕ್ಲೀಫ್ ಏನದ ಅಂತ ನಮಗ್ ಗೊತ್ತಿರ್ತದ. ಇನ್ನ ಒಂದ್ಸರಿ ನೀವ್ ಇಡೀ ಸೇಡಂ ತಾಲೂಕು ಅಲ್ಲಿ, ಇಡೀ ಕರ್ನಾಟಕ ಅಲ್ಲಿ ಎಲ್ಲೆಲ್ಲಿ ರೋಡ್ ಮಾಡ್ತಿರಲ್ಲ, ಕೆಳಗ್ ಮಾಡ್ಬೇಡ್ರಿ. ಫಸ್ಟ್ ಇದೇನ್ ಮಾಡ್ರಿ, ಹೈಟ್ ಮಾಡ್ಬೇಕು.
ಹೈಟ್ ಮಾಡಿ ರೋಡ್ ಹಿಂಗ್ ಬರ್ಬೇಕು, ಹಿಂಗ್ ಬರ್ಬೇಕು, ಕೆಳಗಿಂದ ಅವಾಗ ನೀರೆಲ್ಲ ಹೋಗ್ಬೇಕು. ಅವಾಗ ಸಾರ್ವಜನಿಕರು ಈ ಕಡೆದವ್ರು ಆ ಕಡೆ ಹೋಗ್ತಾರ, ಆ ಕಡೆದವ್ರು ಈ ಕಡೆ ಬರ್ತಾರ. ನೀವೇನ್ ಮಾಡ್ತೀರಿ, ದೊಡ್ಡ ಮೂರ್ಖರ್ ತರ ಆರಾಮ್ ಮಳಿ ಬಂದಾಗ ನೀರ್ ಹೋಗ್ಲಿ, ಆ ಕಡೆದವ್ರು ಆ ಕಡೆ ಸತ್ ಹೋಗ್ಲಿ, ಈ ಕಡೆದವ್ರು ಈ ಕಡೆ ಸತ್ ಹೋಗ್ಲಿ. ಯಾರನ್ನ ಟೆನ್ಷನ್ ನಾಗ ಬಂದ್ ಅರ್ಜೆಂಟ್ ಇತ್ತು, ಏನೇನೋ ಗಂಡ ಹೆಂಡತಿ ಅವರು ಇವರು ಟೆನ್ಷನ್ ನಾಗ ಜಗಳ ಆಡಿದ್ರ ನಾಲಿದಾಗ ದಾಟ್ಲಾಕ್ ಹೋದ್ರಪ್ಪ ಅಂದ್ರೆ ಗ್ಯಾರಂಟಿ ಬಿದ್ದು ಸಾಯೋದ್ ಮಾತ್ರ ಪಕ್ಕ. ಅದ್ರ ಸಲಕ ಈ ಸಂಬಂಧಪಟ್ಟವರು ನೆಕ್ಸ್ಟ್ ಬರೋ ವರ್ಷ ಒಳಗಾಗಿ ಇದು ಏನ್ ನೋಡ್ಲತ್ತಿರಲ್ಲ ನೀವು ಹೊಸಳ್ಳಿದು, ಇದು ಸುಧಾರಣೆ ಮಾಡ್ರಿ, ಇದು ಹೈಟ್ ಮಾಡ್ರಿ, ಹೈಟ್ ಮಾಡಿ ಕೆಳಗ್ ನೀರ್ ಹೋಗಂಗ್ ಮಾಡ್ರಿ. ನೀರ್ ಹೋಗಂಗ್ ಈ ಕಡೆದವ್ರು ಆ ಕಡೆ ಹೋಗ್ಬೇಕು, ಆ ಕಡೆದವ್ರು ಈ ಕಡೆ ಹೋಗ್ಬೇಕು, ಆ ತರ ಮಾಡ್ಬೇಕಂತ ನಮ್ಮ ಕಳಕಳಿಯ ಮನವಿ. ಇವ್ರು ತಗೋರ ಹಂಗೆ ನಡೀತದಲ್ಲಿ ಏನ್ ಎದ್ರನ ಇದ್ದೀರ ಛತ್ರಿಗಳು ಇದು ಮಾಡ್ರಿ. ಈಗ ಇಲ್ಲ ನೋಡ್ರಿ, ಇಷ್ಟು ಮಂದಿ ಯಾರ ಇವ್ರೆಲ್ಲರೂ ಆ ಕಡೆ ಹೋಗ್ಬೇಕಂತ, ಈಗ ಹೊಸಳಿಗೆ ಆ ಕಡೆ ಹೋಗ್ಬೇಕು, ಇಲ್ಲ ಆ ಕಡೆಲಿಂತ ಅವ್ರು ಈ ಕಡೆ ಬರ್ಬೇಕು. ಇಷ್ಟು ಜನ ನಾವು ಬಂದಿದ್ದೆವು, ಬಹಳ ಮಂದಿ ವಿಡಿಯೋ ಹಾಕಿದ್ರು. ನೀವೆಲ್ಲರೂ ಏನ್ ಮಾಡ್ಲತ್ತೀರಪ್ಪ ಅಂತಂದ್ರು, ಬರೀ ನೀವು ಸಣ್ಣ ಸಣ್ಣ ವಿಡಿಯೋ ಮಾಡಿ ನನಗ್ ಹಾಕೋದಲ್ಲ, ನೀವು ಯಾವ <coughs> ಅದ್ರ ನೋಡಿ ಎಲ್ಲರೂ ಯಾರಿಗೆ ಎಲ್ಲಿ ಇರ್ತೀರಿ ನೀವು? ಹಾ, ಬರ್ರಿ ಇಲ್ಲಿ ಬರ್ರಿ. ಹಾ.
ರಾತ್ರಿ ಬೆಳಗ್ಗೆ ಊಟ ಇಲ್ಲ ಏನಿಲ್ಲ.
ನೋಡ್ರಿ, ಹೊಸಳ್ಳಿಲಿಂತ ಸೇಡಂ ಹೋಗಿದ್ರಂತ, ರಾತ್ರಿ ಬಂದಾರಂತ, ಊಟ ಮಾಡಿಲ್ಲ ಏನು ಮಾಡಿಲ್ಲ. ಈಚೆಗಡೆ ಯಾರ ಇವ್ರ ಮನೆಗಳೆಲ್ಲ ಆ ಕಡೆ ಅವ. ಈ ತರ ಪರಿಸ್ಥಿತಿ ಅದ. ನೀವ್
ಬೇಡ್ಕೊಂಡ್ ತಿನ್ಬೇಕ್ರಿ.
ಈ ತರ ಪರಿಸ್ಥಿತಿ ಅದ. ಅದ್ರ ಸಲುವಾಗಿ ಮುಂದಿನ ದಿನಗಳನ್ಯಾಗ ಈ ತರ ಎಲ್ಲೆಲ್ಲಿ ಇರ್ತಾವಲ್ಲ ಸಣ್ಣ ನಾಲಿ ಕೌಲಿ ಬ್ರಿಡ್ಜ್ಗಳು, ಕಂಪಲ್ಸರಿ ನೀರ್ ಆ ಕಡ್ಲಿಂತ ಈ ಕಡೆ, ಈ ಕಡ್ಲಿಂತ ಆ ಕಡೆ ಹೋಗಂಗ, ಮತ್ತ ಕಾರ್ಗಳು ಟೂ ವೀಲರ್ ಸಾರ್ವಜನಿಕರಿಗೆ ಹೋಗಂಗ್ ಮಾಡ್ಬೇಕಂತ ನಮ್ಮೆಲ್ಲರ ಮನವಿ. ಪೂರಾ ಡೀಪ್ लो नीचे.